ನಮಸ್ಕಾರ, ಸತ್ಯಶೋಧಕ news ಸ್ವಾಗತ. ಬುದ್ಧಿಮಾಂದ್ಯ ಬಾಲಕನ ಮೇಲೆ ಶಿಕ್ಷಕ ದಂಪತಿಯಿಂದ ಹಲ್ಲೆ, ಕಣ್ಣಿಗೆ ಖಾರದ ಪುಡಿ ಎರಚಿ ಹೇಯ ಕೃತ್ಯ. ಬಾಗಲಕೋಟೆ ದಿವ್ಯ ಜ್ಯೋತಿ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯಲ್ಲಿ ಶಿಕ್ಷಕ ದಂಪತಿ ಹದಿನಾರು ವರ್ಷದ ಬುದ್ಧಿಮಾಂದ್ಯ ಬಾಲಕನ ಮೇಲೆ ಕ್ರೂರವಾಗಿ ಹಲ್ಲೆ ಮಾಡಿರುವಂತಹ ಘಟನೆ ನಡೆದಿದೆ. ಬೆಲ್ಟ್ ಪ್ಲಾಸ್ಟಿಕ್ ಪೈಪ್ನಿಂದ ಹೊಡೆದು ಬಾಲಕನ ಕಣ್ಣಿಗೆ ಖಾರದ ಪುಡಿ ಎರಚಿ ಕ್ರೌರ್ಯ ಮೆರೆದಿದ್ದಾರೆ. ಮಾನವೀಯ ಕೃತ್ಯಕ್ಕೆ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಗಲಕೋಟೆ ನವನಗರದ ಐವತ್ನಾಲ್ಕನೇ ಸೆಕ್ಟರ್ನಲ್ಲಿರುವ ದಿವ್ಯ ಜ್ಯೋತಿ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯಲ್ಲಿ ನಡೆದಿದೆ. ದೀಪಕ್ ರಾಠೋಡ್ ಹದಿನಾರು ಹಲ್ಲೆಗೊಳಗಾದ ಬುದ್ಧಿಮಾಂದ್ಯ ಬಾಲಕ. ಮಹಾರಾಷ್ಟ್ರದ ಮೂಲಕ ಶಿಕ್ಷಕ ಅಕ್ಷಯ್ ಇಂಗಳ್ಕರ್ ಬೆಲ್ಟ್ ಪ್ಲಾಸ್ಟಿಕ್ ಪೈಪ್ನಿಂದ ಹಲ್ಲೆ ಮಾಡಿದರೆ ಅವರ ಪತ್ನಿ ಮಾಲಿನಿ ಬಾಲಕನ ಕಣ್ಣಿಗೆ ಖಾರದ ಪುಡಿ ಎರಚಿ ಹೇಯ ಕೃತ್ಯವೆಸಗಿದ್ದಾರೆ. ಹಲ್ಲೆಯನ್ನು ಪ್ರಶ್ನಿಸಲು ಬಂದ ಪೋಷಕರಿಗೆ ಶಿಕ್ಷಕ ದಂಪತಿ ಬೆದರಿಕೆ ಹಾಕಿದ್ದಾರೆ. ಸದ್ಯ ವಿಚಾರ ತಿಳಿದ ಪೊಲೀಸರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಶಿಕ್ಷಕ ಅಕ್ಷಯ್ ಮತ್ತು ಅವರ ಪತ್ನಿ ಮಾಲಿನಿಯಿಂದ ಮಾತ್ರವಲ್ಲದೆ ಸಹ ಶಿಕ್ಷಕ ವಿಶಾಲ್ ಪಾಟೀಲ್ನಿಂದಲೂ ಬಾಲಕನ ಮೇಲೆ ಹಲ್ಲೆ ಮಾಡಲಾಗಿದೆ. ಸದ್ಯ ಬುದ್ಧಿಮಾಂದ್ಯ ಶಾಲೆಯ ಮುಂದೆ ಪೋಷಕರು ಜಮಾಯಿಸಿದ್ದಾರೆ. ಈ ನೀಚ ಶಿಕ್ಷಕ ದಂಪತಿ ಕೃತ್ಯಕ್ಕೆ ಮಕ್ಕಳ ಪೋಷಕರು ಕಣ್ಣೀರು ಹಾಕಿದ್ದು, ಇವರಿಗೆ ತಕ್ಕ ಶಿಕ್ಷೆ ಆಗಬೇಕು ಎಂದು ಆಗ್ರಹಿಸಿದ್ದಾರೆ. ಸದ್ಯ ಸ್ಥಳಕ್ಕೆ ನವನಗರ ಪೊಲೀಸರು ಭೇಟಿ ನೀಡಿ ಶಿಕ್ಷಕ ದಂಪತಿಗಳನ್ನು ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ನಮ್ಮ ಮಗ ಅಷ್ಟೇ ಅಲ್ಲ, ಬೇರೆ ಮಕ್ಕಳಿಗೂ ಹಲ್ಲೆ ಮಾಡಿದ್ದಾರೆ. ಈ ಶಾಲೆಯ ಲೈಸೆನ್ಸ್ ರದ್ದು ಮಾಡಿ ಬಂದ್ ಮಾಡಬೇಕು ಎಂದು ಬಾಲಕನ ತಾಯಿ ಹಾಗೂ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. ಮತ್ತು ಈ ಸುದ್ದಿ ತಿಳಿದ ತಕ್ಷಣ ನಮ್ಮ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಆರ್ ಬಿ ತಿಮ್ಮಾಪುರವರು ಕೂಡ ಬಂದು ಭೇಟಿ ನೀಡಿದರು ಮತ್ತು ಮಕ್ಕಳ ಮಕ್ಕಳು ಕೂಡ ವಿಚಾರಣೆ ಮಾಡಿದರು.
ಗಲಾಟೆ ಮಾಡ್ತಾನ?
ಗಲಾಟೆ ಏನು ಮಾಡಲ್ರಿ, ಕೆಲಸ ಎಲ್ಲ ಮಾಡ್ತಾನ, ಭಾಳ ಬಿಡ್ತಾರೆ.
ಏನೇನು ವ್ಯವಸ್ಥೆ ಮಾಡ್ತಾರೆ?
ಪೇರೆಂಟ್ಸ್ಗೆಲ್ಲ ಕರ್ಸಿ ಕರ್ಸ್ ಕರೆಸಿ ಕಳ್ಸಿದ್ವಿ ಸರ್. ಆಲ್ರೆಡಿ ಒಟ್ಟು ಮೂವತ್ತೆರಡು ಮಕ್ಕಳಿದ್ರು. ಅದರಲ್ಲಿ ನಾಲ್ಕು ಮಕ್ಕಳಿದ್ರೆ ಇಪ್ಪತ್ತೆಂಟು ಮಕ್ಳಿಗೆ ಕಳ್ಸಿದ್ವಿ ಸರ್. ಈಗ ಇವ್ರ ಪೇರೆಂಟ್ಸು ಬರ್ತಾ ಇದ್ದಾರೆ ಸರ್. ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾವು ಅದಕ್ಕೆ ಇಲ್ಲೇ ವೇಟ್ ಮಾಡಿ ಹಾಂ, ಮಾಡಿದ್ದೀವಿ ಸರ್.
ಊಟದಲ್ಲಿ ವ್ಯವಸ್ಥೆ ಮಾಡಿ.
ಬೆಳಿಗ್ಗೆ ಟಿಫನ್, ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿ, ಈಗ ರಾತ್ರಿ ಊಟ ಕಳಿಸ್ತಾ ಇದ್ದೀವಿ ಸರ್.
ಇರುತ್ತನ ಸರಿಯಾಗಿ ನೋಡ್ಕೊಡ್ರಿ.
ಹ್ಞೂ ಸರ್, ಹ್ಞೂ ಸರ್. ಅವ್ರ ಪೇರೆಂಟ್ಸ್ ಬರೋ ತನಕ ನಾವು ಇಲ್ಲಿದ್ದು ಕಳಿಸ್ತೀವಿ.
ನೀವೇ ಯಾರು ಇರ್ತೀರಿ?
ಸರ್, ನಾವು ಸ್ಟಾಫ್ ಎಲ್ಲ ಇರ್ತೀವಿ ಸರ್. ನೆನ್ನೆನೂ ಇದ್ವಿ, ನೆನ್ನೆನೂ ಸ್ಟಾಫ್ ಎಲ್ಲ ಇದ್ವಿ. ಹ್ಞೂ ಸರ್. ಇವರು ಒಬ್ಬರು
ಹೆದ್ರಕ್ ಹೋಗ್ಬೇಡ್ರಿ, ನಾವೆಲ್ಲ ಇದೀವಿ.
ಹಾಂ ಸರ್. ಹಾಂ ಸರ್.
ಏನು ಅಂಜಕ್ ಹೋಗ್ಬೇಡ್ರಿ, ಆರಾಮ್ ಊಟ ಗೀಟ ಮಾಡ್ರಿ.
ಹಾಂ ಸರ್.
ಹ್ಮ್ ಏನೋ ಏನೇನ್ ಹೆಸರು?
ಹಾ, ಯುವರಾಜ್ ಮಲ್ಲಪ್ಪ ಡೆಂಗಿರಿ.
ಯುವರಾಜ್, ಗುಡ್ ಯುವರಾಜ್.
ಹಾ. ಪುನಾ ರೀ, ಪುನಾ.
ಪುನಃ?
ಹಾ.
ಹಾ, ಅಲ್ಲಿಂದ ಎಲ್ಲಿದ್ಯಾ?
ಹಾ. ಹಾ.
ಗುಡ್.
ಅವ್ರ ಪೇರೆಂಟ್ಸ್ ಪೂನಾದಿಂದ ಬರ್ತಾ ಇದ್ದಾರೆ ಸರ್. ಬರ್ತಾ ಇದ್ದಾರೆ, ಇನ್ನೊಂದು ತರ್ಟಿ ಕಿಲೋಮೀಟರ್ಸ್
ಬರ್ತಾ ಇದ್ದಾರಾ?
ಇವತ್ತು ಬರ್ತಾರೆ.
ದೂರ ಆಗಿದೆ ಅಂತ.
ಕನ್ನಡ ಮಾತಾಡ್ತೀರೋ?
ಇವತ್ತು ಇವತ್ತು ಬರ್ತಾರೆ ಇವತ್ತು.
ಪುನಾದಿಂದ ಇದ್ರು
ಹಾ ರೀ, ಮಾತಾಡ್ತೀನಿ.
ಇಲ್ಲೇ ಕಲಿತೇನೆ?
ಹಾ ಹಾ ರೀ.
ಸರ್, ಅವ್ರು ಅಲ್ಲಿ ಚಿಕ್ಕ ಬೆಳಗಾವಿ ಹತ್ರ ಯಾವುದೋ ಊರು ಸರ್ ಇವ್ರದ್ದು.
ಹದಿನೈದು ತಾಲೂಕು.
ಬಟ್ ಅವ್ರ ಪೇರೆಂಟ್ಸ್ ಇರೋದು ಪೂನಾದಲ್ಲಿ ಸರ್. ಹಾಂ, ಪೂನಾದಲ್ಲಿ. ಅವ್ರು ಕನ್ನಡ ಬ ಮಾತಾಡ್ತಾನೆ ಸರ್.
ಗುಡ್. ಏ, ಯಾವ್ದಕ್ಕೂ ಹೆದರಕ್ ಹೋಗ್ಬೇಡ, ಆರಾಮ್ ಊಟದು ಮಾಡಿರ್ರಿ.
ಅವ್ನು ಓ.
ಹಾ ರೀ.
ಹ್ಮ್ ಎಲ್ಲ ಇದೀವಿ ನಿಮ್ ಜೊತೆ. ಏನಪ್ಪ, ಆರಾಮಿರು.
हाँ, बोला है.